ಈ ಥರ ಆಫೀಸ್ ಇಲ್ವಂತೆ, ನಾನು ಯಾವುದೇ ಕಾರಣಕ್ಕೂ ಯಾವ ಅಗ್ರಿಮೆಂಟ್ಗೂ ಸೈನ್ ಹಾಕಲ್ಲ. ಅಲ್ಲಿಂದ ಹೀರೋ ಮತ್ತು ಡೈರೆಕ್ಟ್ರು ಒಂದಾಗ್ಬಿಟ್ಟು darshan ಸರ್ ಹತ್ರ ಹೋಗಿ ಏನೇನೋ ಹೇಳ್ಬಿಟ್ಟು ನನಗೆ ಕರ್ಸ್ಕೋತಾರೆ. ಅವ್ರು ಏನೋ ಹೇಳ್ತಾರೆ, ನೀನು ಮಾಡ್ತಿರೋದು ತಪ್ಪಲ್ವಾ ಈ ಥರ ಇನ್ನೊಬ್ಬನ ಲೈಫು ಅಂತಾರೆ. ನಾನು ಇಲ್ಲ ಬಸ್ ಹಂಗಲ್ಲ ಬಸ್ ಅಂತ ಹೇಳಕ್ಕೆ ಹೋಗ್ತೀನಿ. ಇಲ್ಲ ಒಂದು ಕೆಲಸ ಮಾಡು, ನೀನು ಫೋನಲ್ಲಿ ಕಿರ್ಚಾಡ್ಬೇಡ, ನಾಳೆ ಬೆಳಗ್ಗೆ ನೀನು ಸೆಟ್ಟಿಗೆ ಬಾ ಅಂತಾರೆ. ಸೆಟ್ಟಲ್ಲಿ ನನಗೆ ಸಿಕ್ಕಾಪಟ್ಟೆ ಪ್ರೆಷರ್ ಹಾಕ್ತಾರೆ, ಸೈನ್ ಮಾಡು NOCಗೆ ಅಂತ. ನನ್ನ ಹೆಸರು ಕಿತ್ತಾಕಿ ಪೋಸ್ಟ್ರುಗಳು ಅಂಟಿಸ್ತಾರೆ ಎಲ್ಲ ಕಡೆ. ನನ್ನ ಬ್ಯಾನರ್ ಹೆಸರು ಇರಲ್ಲ, ನನ್ನ ಹೆಸರು ಇರಲ್ಲ. ಆ ಥರ ನನ್ನ ಸೈಟಲ್ಲಿ ಅವ್ರು ಬಂದು ಮನೆ ಕಟ್ಟಕ್ಕೆ ನೋಡ್ತಾ ಇದ್ದಾರೆ.
ಇತ್ತೀಚೆಗೆ darshan ಅವರ ಒಂದು ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. darshan ಅವರು 2 ವರ್ಷದ ಹಿಂದೆ ಒಬ್ರು ನಿರ್ಮಾಪಕರಿಗೆ ಬೆದರಿಕೆಯನ್ನ ಹಾಕಿರ್ತಾರೆ, ಜೀವ ಬೆದರಿಕೆಯನ್ನ. ಆ ನಿರ್ಮಾಪಕರೊಟ್ಟಿಗೆ ಇವತ್ತು ನಾನಿದ್ದೀನಿ ಭರತ್ ಅಂತ ಹೇಳ್ಬಿಟ್ಟು. ಎಸ್ ಭರತ್, ಹಲೋ.
ನಮಸ್ತೆ.
ಒಂದು ಜೀವ ಬೆದರಿಕೆಯನ್ನ ಹಾಕಿರ್ತಾರೆ darshan ಅವರು ನಿಮ್ಮ ಮೇಲೆ. ಸೊ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ ಸಿಕ್ಕಾಪಟ್ಟೆ. ನನಗೆ ಕೇಳಿ ನಿಜವಾಗ್ಲೂ ಅದು ಮೊದಲು ಕೇಳಿದಿದ್ರೆ ನಂಗೆ ಒಂದು ಎಕ್ಸ್ಕ್ಲಮೇಟರಿ ಮಾರ್ಕ್ ಬೀಳ್ತಾ ಇತ್ತು. ಬಟ್ ಇವಾಗ ಈ ಹತ್ಯೆ ಪ್ರಕರಣ ಆದ್ಮೇಲೆ ನಂಗೆ ಅದೇನೋ ಬಹಳ ದೊಡ್ಡದಂತ ಅನ್ಸ್ಲಿಲ್ಲ. ಸೊ ಆಡಿಯೋ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನ ಕೊಡೋದಾದ್ರೆ ಭರತ್.
ಅದು ನಾನು ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿ ಒಂದು ಸಿನಿಮಾ ಮಾಡ್ತಾಯಿದ್ದೆ 2021ರಲ್ಲಿ. ಅಲ್ಲಿಂದ ಶುರು ಆಗಿದ್ದಿದ್ದು. ನಾನು ಶೂಟಿಂಗ್ ಸ್ಟಾರ್ಟ್ ಮಾಡಿಲ್ಲ ಅಂತೇಳಿ ಆ ಹೀರೋ ಏನಿರ್ತಾನೋ ಅವ್ನು ಫೋನ್ ಮಾಡಿಸ್ಬಿಟ್ಟು darshan ಸರ್ ಕೈಲಿ ಆ ಥರ ಬೈಸ್ತಾರೆ ಫಸ್ಟು. ಅದಾದಮೇಲೆ ಒಂದು ಸ್ಕೆಡ್ಯೂಲ್ ಮಾಡ್ತೀನಿ. ಒಂದು ಸ್ಕೆಡ್ಯೂಲ್ ಮಾಡಾದ್ಮೇಲೂ ಮತ್ತೆ ನನಗೆ ಫಂಡ್ಸ್ ಪ್ರಾಬ್ಲಮ್ ಒಂದು, ಎರಡನೇದು ಈ ಕಡೆ ಇದ್ರ ತೊಂದರೆ ಆಗಿರುತ್ತೆ, ಸ್ಕ್ರಿಪ್ಟ್ ರೆಡಿ ಇರಲ್ಲ. ಸ್ಕ್ರಿಪ್ಟ್ ರೆಡಿ ಇಲ್ದಿರ ನಾನು ಎಲ್ಲೋ ಫೈನಾನ್ಸ್ ತೊಗೊಂಡ್ರೆ ಇವಾಗ ನನಗೆ ತೊಂದರೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಳ್ಳಿ, ಬಡ್ಜೆಟ್ ಕೊಡಿ, ನಾನು ಏನೋ ಮಾಡಿ ದುಡ್ಡು ತೊಗೊಬರ್ತೀನಿ ಅಂತ. ಅದೇ ಟೈಮಲ್ಲಿ ಯಾರೋ ಒಬ್ಬ ಇನ್ವೆಸ್ಟ್ರೂ ಹುಡ್ಕೊಬರ್ತಾರೆ ಅವರು. ಆ ಇನ್ವೆಸ್ಟ್ರು ಯಾರು ಅಂದರೆ ಫ್ರಾಡ್ ನನ್ನ ಮಗ ಅವನು, ದೊಡ್ಡ ಫ್ರಾಡ್ ಅವನು.
ಏನು ನೇಮ್ ಏನು?
ಅದೇನೋ ನಾಯ್ಡು ಅಂತ ಏನೋ ಬರುತ್ತೆ ಅವನ ಹೆಸರು, ರಘು ನಾಯ್ಡುನೋ ರಾಘವೇಂದ್ರ ನಾಯ್ಡು ಅಂತಲೇ ಏನೋ ಹಿಂಗೆ ಇದೆ. ಅವನು ಏನು ಮಾಡ್ತಾನೆ, ಮೀಟಿಂಗ್ ಮಾಡ್ತೀವಿ ನಾವು ಮಲ್ಲೇಶ್ವರಂ ಕಾಫಿ ಡೇಲಿ. ನಮ್ಮ ಡೈರೆಕ್ಟ್ರು ಏನಿರ್ತಾರೋ ಅವರು ಮತ್ತು ನಾನು, ಆಮೇಲೆ ಆ ರಘು ನಾಯ್ಡು ಅವನು ರಾಘವೇಂದ್ರ ನಾಯ್ಡುನೋ ಏನೋ ಇತ್ತು ಅವನ ಹೆಸರು. ಅವನ್ನ ಅವ್ರು ಇಷ್ಟು ಜನ ನಾವು ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿದಾಗ ಅವನು ಹೈ ಪಾಯಿಂಟಲ್ಲಿ, ಚಾಲುಕ್ಯ ಹೋಟೆಲ್ ಪಕ್ಕ ಹೈ ಪಾಯಿಂಟ್ ಅಂತ ಇದೆ, ಅಲ್ಲಿ ಸೆಕೆಂಡ್ ಫ್ಲೋರಲ್ಲೋ ತರ್ಡ್ ಫ್ಲೋರಲ್ಲೋ ಒಂದು ಆಫೀಸ್ ಇದೆ ಅಂತಾನೆ. ನಾನು ಇಮಿಡಿಯೇಟ್ ಆಚೆ ಬಂದ್ಬಿಟ್ಟು ನಾನು ಚೆಕ್ ಮಾಡ್ತೀನಿ. ನನ್ನ ಲಿಂಕ್ಸ್ ಏನಿರುತ್ತೋ ನನ್ನ ಲಿಂಕ್ಸ್ ಥ್ರೂ ನಾನು ಚೆಕ್ ಮಾಡ್ತೀನಿ. ಚೆಕ್ ಮಾಡಿದಾಗ ಒಂದು ಆಫೀಸೇ ಇರೋಲ್ಲ. ನಾನು ಇಮಿಡಿಯೇಟ್ ನಮ್ಮ ಹೀರೋಗೆ ಫೋನ್ ಮಾಡಿ ಹೇಳ್ತೀನಿ, ನೋಡಿ ಸರ್ ಈ ಥರ ಆಫೀಸ್ ಇಲ್ವಂತೆ, ನಾನು ಯಾವುದೇ ಕಾರಣಕ್ಕೂ ಯಾವ ಅಗ್ರಿಮೆಂಟ್ಗೂ ಸೈನ್ ಹಾಕಲ್ಲ. 50-50ನೋ 60-40 ಅಂತಲೇ ಏನೋ ಶೇರ್ಸಲ್ಲಿ ನಾವು ಮಾತಾಡಿರ್ತೀವಿ, ನಾನು ಸೈನ್ ಹಾಕಲ್ಲ ಅಂತ ಹೇಳ್ತೀನಿ. ಅಲ್ಲಿಂದ ಹೀರೋ ಮತ್ತು ಡೈರೆಕ್ಟ್ರು ಒಂದಾಗ್ಬಿಟ್ಟು darshan ಸರ್ ಹತ್ರ ಹೋಗಿ ಏನೇನೋ ಹೇಳ್ಬಿಟ್ಟು ನನಗೆ ಕರ್ಸ್ಕೋತಾರೆ ಕ್ರಾಂತಿ ಸೆಟ್ಗೆ. ಹಿಂದಿನ ದಿವಸ ನವಂಬರ್ 19ನೇ ತಾರೀಕು ನಾನು ಕ್ರಾಂತಿ ಸೆಟ್ಗೆ ಹೋಗೋದು. ನವಂಬರ್ 18ನೇ ತಾರೀಕು ನನಗೆ ಫೋನ್ ಮಾಡ್ತಾರೆ ನೈಟ್ ಒಂದು 8:30 9 ಗಂಟೆ ಟೈಮ್ ಆಗಿರ್ಬೋದು ಅನಿಸುತ್ತೆ.
ಯಾರು ಕಾಲ್ ಮಾಡೋದು?
ಧ್ರುವನವ್ರ ನಂಬರಿಂದ darshan ಸರ್ ಮಾತಾಡ್ತಾರೆ. ಅಂದರೆ ಒಂದು ನಿಮಿಷ ಅಣ್ಣ ಮಾತಾಡ್ತಾರೆ ಅಂತಾರೆ. ಆಮೇಲೆ darshan ಸರೇ ಮಾತಾಡ್ಬಿಟ್ಟು ಅವ್ರು ಏನೋ ಹೇಳ್ತಾರೆ, ನೀನು ಮಾಡ್ತಿರೋದು ತಪ್ಪಲ್ವಾ ಈ ಥರ ಇನ್ನೊಬ್ಬನ ಲೈಫು ಅಂತಾರೆ. ನಾನು ಇಲ್ಲ ಬಾಸ್ ಹಂಗಲ್ಲ ಬಾಸ್ ಅಂತ ಹೇಳಕ್ಕೆ ಹೋಗ್ತೀನಿ. ಇಲ್ಲ ಒಂದು ಕೆಲಸ ಮಾಡು, ನೀನು ಫೋನಲ್ಲಿ ಕಿರ್ಚಾಡ್ಬೇಡ, ನಾಳೆ ಬೆಳಗ್ಗೆ ನೀನು ಸೆಟ್ಟಿಗೆ ಬಾ ಅಂತಾರೆ.
ಅಂದ್ರೆ ನೀವು ಕಿರ್ಚಾಡಿದ್ರಿ ಫೋನಲ್ಲಿ ಅಂತ ಆಯ್ತು.
ಕಿರ್ಚಾಡಲಿಲ್ಲ, ನಾನು ಏನೋ ಹೇಳಕ್ಕೆ ಹೋಗ್ತಿರ್ತೀನಿ, ಅದಕ್ಕೆ ಅವ್ರು ಬೇಡ ಅಂತ ಹೇಳ್ತಾರೆ.
ಓಕೆ.
ನನ್ನ ವಾಯ್ಸ್ ಟೋನ್ ಇರೋದೇ ಆ ಥರ, ಕಿರ್ಚ್ತಾ ಇದ್ದೀನಿ ಅನ್ನೋ ಥರ ಅವ್ರಿಗನ್ಸುತ್ತೆ.
ಓಕೆ.
ಅವ್ರು ಅದನ್ನು ಕಿರ್ಚಾಡಬೇಡ ಅಂತ ಹೇಳಿ ಆಮೇಲೆ ಸೆಟ್ಗೆ ಕರ್ಸ್ಕೋತಾರೆ. ಸೆಟ್ಟಲ್ಲಿ ನನಗೆ ಸಿಕ್ಕಾಪಟ್ಟೆ ಪ್ರೆಷರ್ ಹಾಕ್ತಾರೆ, ಸೈನ್ ಮಾಡು NOCಗೆ ಅಂತ. ನನ್ನ ಪೇಮೆಂಟ್ ಏನಿದೆಯೋ ನಾನು ಫಸ್ಟು ಒಪ್ಕೊಳ್ಳಲ್ಲ. ಫಸ್ಟು ನಾನು ಇದನ್ನು ಕೇಳ್ತೀನಿ, ನಾನೇ ಮಾಡ್ತೀನಿ ಡಿಸೆಂಬರ್ 5ನೇ ತಾರೀಕಿಂದ. ನವಂಬರ್ 19ರಿಂದ ಡಿಸೆಂಬರ್ 5 ಎಷ್ಟಿದೆ ಟೈಮು? ಒಂದು 20-25 ಡೇಸ್ ಹಾರ್ಡ್ಲಿ, ಅಷ್ಟು ಇಲ್ಲ, ಒಂದು 15-20 ಡೇಸ್ ಹಾರ್ಡ್ಲಿ ಇದೆ. ನಾನು ಅಷ್ಟು ಟೈಮ್ ಕೊಡಿ ಅಂತೀನಿ, ಕೊಡಲ್ಲ. ಇಲ್ಲ ಬೇಡ, ನೆಕ್ಸ್ಟ್ ನೀನು ಡಿಸೆಂಬರ್ 5ನೇ ತಾರೀಕಿಂದ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡು, ಇದೇ ಹೀರೋಗಿ ಮಾಡಬೇಕಂದ್ರೆ ನಾನೇ ನಿಂಗೆ ಗೆಸ್ಟ್ ಅಪಿಯರೆನ್ಸ್ ಮಾಡ್ಕೊಡ್ತೀನಿ ಅಂತ ಏನು ಪ್ರಾಮಿಸ್ ಮಾಡಿದ್ದೀನೋ ಇಲ್ಲಿ ತನಕ ಅದೇ ಪ್ರಾಮಿಸ್ ನಾನು ಉಳಿಸ್ಕೋತೀನಿ, ನೀನು ಇನ್ನೊಂದು ಸಿನಿಮಾ ಮಾಡಿ ಇವಾಗ ಬರ್ಕೊಟ್ಬಿಡು ಅಂತ. ಆಯಿತು ಅಂದ್ಬಿಟ್ಟು ನನ್ನ ಕಸಿನ್ ಇರ್ತಾನೆ ನನ್ನ ಜೊತೆನೆ, ಅವನೇ ನಮ್ಮ ಸಿನಿಮಾ ಕ್ಯಾಶಿಯರು. ಅಂದರೆ ನನ್ನ ಭರತ್ ಫಿಲಮ್ಸ್ ಏನಿದೆಯೋ ಅದು ಕ್ಯಾಶಿಯರ್ ಎಲ್ಲ ಆದಿತ್ಯ ಅಂತ ನನ್ನ ಕಸಿನೇ ಅವನು. ಅವ್ನಿಗೆ ಹೇಳ್ತೀನಿ, ಇವಾಗ ಆಯಿತು ಇದು ಮನೆಗೆ ಹೋಗಿ ಲೆಟ್ರೇಡು ಮತ್ತು ಸೀಲ್ ತಂದ್ಬಿಡು ಅಂತ ಹೇಳ್ತೀನಿ. ಅವ್ರು ಹೆಂಗೆ ಹೇಳಿರ್ತಾರೆ ಅಂದರೆ, ಇನ್ನೇನು ಅರ್ಧ ಗಂಟೆಯಲ್ಲಿ ಪೇಮೆಂಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ.
ಓಕೆ.
ಸರಿ ಆಯಿತು, ಇಸ್ಕೊಂಡು ಮನೇಲಿ ಇಟ್ಕೊಳ್ಳೋಣ, ಅದು ಮಿಕ್ಕಿದೆಲ್ಲ ದುಡ್ಡು ಬಂದಮೇಲೆ ಬಾಸಿಗೆ ತೋರಿಸ್ಬಿಟ್ಟು ಸೈನ್ ಹಾಕ್ಬಿಟ್ಟು, ಅಲ್ಲ ಇದು ಬಾಸಿಗೆ ತೋರಿಸ್ಬಿಟ್ಟು ಕಾಸು ಶುರು ಮಾಡೋಣ ಅಂತ ಅನ್ಕೋತೀನಿ. ಅಲ್ಲಿಂದ ಬೇರೆ ಥರನೇ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗೋಗುತ್ತೆ.
ಓಕೆ.
ನನ್ನ ಹೆಸರು ಕಿತ್ತಾಕಿ ಪೋಸ್ಟ್ರುಗಳು ಅಂಟಿಸ್ತಾರೆ ಎಲ್ಲ ಕಡೆ. ನನ್ನ ಬ್ಯಾನರ್ ಹೆಸರು ಇರಲ್ಲ, ನನ್ನ ಹೆಸರು ಇರಲ್ಲ. ಗಾಂಧಿನಗರದಿಂದ ಹಿಡ್ದು ಇದ್ರ ತನಕ, ಮೈಸೂರು ಕೊಲಂಬಿಯಾ ಏಷ್ಯಾ ತನಕ ಪೋಸ್ಟ್ರುಗಳು ಅಂಟಿಸ್ತಾರೆ, ಹ್ಯಾಪಿ ಬರ್ಡೇ ಅಂತ ಹೇಳಿ ಆ ಹೀರೋ ಹೆಸರು, ಸಿನಿಮಾ ಹೆಸರು ಇರುತ್ತೆ, ಎಲ್ಲ ಇರುತ್ತೆ.
ಓಕೆ.
ನಾನು ಕೊಟ್ಟಿರೋ ಪೇಮೆಂಟ್ ಏನಿರುತ್ತೋ ಟೆಕ್ನಿಷಿಯನ್ಸ್ಗೆ, ಆ ಟೆಕ್ನಿಷಿಯನ್ಸ್ ಹೆಸರನ್ನೇ ಇರುತ್ತೆ.
ಓಕೆ.
ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀನಿ. ಈಗ ಅರ್ಜುನ್ ಜನ್ಯ ಅವ್ರು ಮ್ಯೂಸಿಕ್ ಡೈರೆಕ್ಟರ್ ಇದ್ದರು, ಅರ್ಜುನ್ ಜನ್ಯ ಮ್ಯೂಸಿಕಲ್ ಅಂತ ಹೇಳ್ಬಿಟ್ಟು ಪೋಸ್ಟರ್ ಹಾಕಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಹಾಂ ಹಾಂ.
ನನಗೆ ಇಂಟಿಮೇಷನೇ ಇಲ್ಲ.
ಓಕೆ. ಹಾಂ ಹಾಂ.
ವಿತೌಟ್ my knowledge ಹೆಂಗೆ ಮಾಡ್ತಾರೆ? ಈಗ ಯಾರ್ದೋ ಸೈಟ್ಗೆ ಇವಾಗ ನಿಮ್ಮ ಸೈಟ್ಗೆ ನಾನು ಬಂದು ಮನೆ ಕಟ್ಟರೆ ಅದೇನಾಗುತ್ತೆ?
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಹಾಂ.
ಆ ಥರ ನನ್ನ ಸೈಟಲ್ಲಿ ಅವ್ರು ಬಂದು ಮನೆ ಕಟ್ಟಕ್ಕೆ ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನನಗೆ ಅಲ್ಲಿ ಟ್ರಿಗರ್ ಆಗಿ ನಾನು ಅಲ್ಲಿಂದ ಶುರು ಮಾಡಿದೆ.